ಕೂಡ ರದ್ದಾಗಿದೆ. ಅವರು ಬಡತನ ರೇಖೆಗಿಂತ ಕಡೆ ಕೆಳಗಡೆ ಇರ್ತಕ್ಕಂಥವ್ರು, ಅವ್ರಿಗೆ ಕಾರ್ಡ್ ಇಲ್ಲ, ಸಿಗ್ತಾ ಇಲ್ಲ.
ಕಾರ್ಡ್ ಕೊಟ್ಟು
ಆತರ ಆತರ ಲಕ್ಷಾಂತರ ಕಾರ್ಡ್ಗಳು ಹೋಗುತ್ತೆ ಈಗ.
ಇಲ್ಲ ಆನಂದ್,
ಅವರೆಲ್ಲ ನಿಮಗೆ ಮತ ಹಾಕಿಲ್ವಾ, ಓಟ್ ಹಾಕಿಲ್ವಾ? ಸರ್ಕಾರ ಬರಕ್ಕೆ ಅವರು ಕೂಡ ಕಾರಣಕರ್ತರಾಗಿಲ್ವಾ?
ಓಟ್ ಹಾಕಿದವ್ರಿಗೂ ಹಾಕಿದವ್ರಿಗೂ ಹಾಕಿರೋರ್ಗೂ ಎಲ್ಲ ಕೊಡ್ತೀವಪ್ಪ. ಸರ್ಕಾರ ನಡೆಸುವಾಗ ಓಟ್ ಹಾಕಿರೋರ್ಗೆ ಮಾತ್ರ ಕೊಡೋಕ್ಕಾಗಲ್ಲ. ಬಡತನ ರೇಖೆಯಲ್ಲಿ ಬರೋ ಎಲ್ಲ ಜನ ಓಟು ಹಾಕೋಕ್ಕೂ ಆಗಲ್ಲ. ಓಟ್ ಸಬ್ಜೆಕ್ಟೇ ಇಲ್ಲ ಇಲ್ಲಿ. ಇಲ್ಲಿ ವಿಷಯ ಯಾರು ಬಿಲೋ ಪಾವರ್ಟಿ ಲೈನ್ ಇದ್ದಾರೆ ಅವರೆಲ್ರಿಗೂ ಕೊಡೋದು ಸರ್ಕಾರದ ಬದ್ಧತೆ.
ಸರ್, ಈಗ ಈಗ ತನ್ ನಿಮ್ಮ ತಂತ್ರಾಂಶದಲ್ಲಿ ಎರಡು ಹೆಕ್ಟ್ ಮೂರು ಹೆಕ್ಟೇರ್ಗಿನ್ನ ಮುಂಚೆ ಜಾಸ್ತಿ ಇದ್ದವ್ರದ್ದೆಲ್ಲರೂ A P L card
ಆ ಕೆಲಸವನ್ನು ಮಾಡಿದ್ದೆ.
ಅದನ್ನೆಲ್ಲ ಮಾಡಿಲ್ಲ ಸರ್, ಮಾಡಿಲ್ಲ
convert
ಆ ಸಬ್ಜೆಕ್ಟ್ ಈಗಿಲ್ಲ,
ಮಾಡಿಲ್ಲ ಅದು ಮಾಡೇ ಇಲ್ಲ
ಕನ್ವರ್ಟ್ ಆಗಿದೆ, ಆಲ್ರೆಡಿ ಇಶ್ಯೂ ಮಾಡಿದ್ದಾರೆ
ಅದು
ಮಾಡೇ ಇಲ್ಲ ಮಾಡಿಲ್ಲ
ಕಾರ್ಡ್ಗಳು.
ಅದನ್ನು ಗಣನೆಗೆ ತೆಗೆದುಕೊಂಡಿಲ್ಲ.
ಸರ್ ಈಗ ಸರ್
ಸರ್, ಇಲ್ಲೇ ಇದೆ, ಇದಾವೆ ಸರ್, ಇಲ್ಲೇ ಇದಾವೆ.
ಅಲ್ಲ, ಈಗ ತಗೊಂಡಿಲ್ಲ ನಾವು, ಅದನ್ನು ಕನ್ಸಿಡರ್ ಮಾಡ್ತಾ ಇಲ್ಲ.
ಸರ್
ನೀವು ಅರ್ಥ ಮಾಡ್ಕೊಳ್ಳಿ.
ಹಂಗಾರೆ ಅವ್ರಿಗೆ ಕೊಡೋದಿಲ್ಲ ಸರ್ ರೇಷನ್ ಈಗ?
ಇಬ್ಬರೇ ಎರಡೇ ಗಣನೀಯ, ಈಗ ಎರಡೇ ಗಮನಕ್ಕೆ ತಗೊಂಡಿರೋದು. ಒಂದು, ಸರ್ಕಾರಿ ನೌಕರರಿದ್ದಾರೆ, ಅವ್ರಿಗೆ ಇನ್ಕಮ್ ಟ್ಯಾಕ್ಸ್ ನ್ಯಾಚುರಲ್ ಆಗಿ ಜಾಸ್ತಿ ಇರ್ತದೆ. ಇನ್ಕಮ್ ಟ್ಯಾಕ್ಸ್ ಪೇ ಮಾಡೋರಿದ್ದಾರೆ, ಅದು ನ್ಯಾಚುರಲ್ ಆಗಿ ದಾಖಲೆ ಇದೆ, ದಾಖಲೆ ಇದೆ.
ಸರ್, ಈಗ ಸರ್ ನಾನು ಹೇಳ್ತಾ ಇರೋದಲ್ಲ ಸರ್, ಮೂರು
ಅವು ಬಿಟ್ಟು ಬೇರೆ ಇದನ್ನಿಲ್ಲ.
ಸರ್ ಈಗ ಅವ್ರೇನಾದ್ರು ಅಪ್ಲಿಕೇಶನ್ ಸರ್ ಈಗ ಲಾಗಿನ್ ಆಗ್ಬೇಕಾದ್ರೆ ಸರ್ ಇನ್ನೂ ಒಂದು ತೊಂದರೆ ಇದೆ.
ಹೆಕ್ಟೇರ್ಗಿನ್ನ ಜಾಸ್ತಿ ಜಮೀನು ಯಾರ್ದಿದೆ? ಮುನಿಯಪ್ಪಾಜಿ, ಮುನಿಯಪ್ಪಾಜಿ
ಈಗ ಲಾಗಿನ್ ಆಗ್ಬೇಕಾದ್ರೆ ನನ್ನ ಕಾರ್ಡ್ ಹಿಂಗ್ ರದ್ದಾಗಿದೆ, ನಂದು ಈ ಕಾರ್ಡ್ ನಂಬರ್ ನಂದು, ಹಾಗಾಗಿ ನನಗೆ ವಾಪಸ್ ಅದನ್ನು ಇದು ಮಾಡ್ಕೊಡಿ ಅಂತ ಕೇಳಬೇಕು ಅಥವಾ ನಿಮ್ಗೆ ಅರ್ಜಿಯನ್ನು ಹೊಸದಾಗಿ ಕೊಡಬೇಕು ಅಥವಾ ಅರ್ಜಿಯನ್ನು ತೆಗ್ಸಂಗಿಲ್ವೋ ಏನದು?
ಇಲ್ಲ, ಯಾರು ಅರ್ಜಿ ಕೊಡೋ ಅಷ್ಟಿಲ್ಲ. ಒಂದು ವಾರದಲ್ಲಿ ಸೆಟಲ್ಮೆಂಟ್ ಮಾಡಿ ನಮ್ಮ ಕಮಿಷನರ್ ಆಗಲಿ ಸೆಕ್ರೆಟ್ರಿ ಹೇಳ್ತಾರೆ.
ಅಲ್ಲ, ಹೆಂಗ್ ಹೋಗ್ಬೇಕು ವಾಪಸ್, ಹೆಂಗ್ ಹೋಗ್ಬೇಕು ಸರ್?
ಸರ್?
ವಾಪಸ್ ಈಗ ನಂದು ರದ್ದಾಗಿರುತ್ತೆ ಸರ್,
ಸರ್ ಅದನ್ನು
ಹಾಂ
ಈಗ ನಂದು
ನಮ್ಮಲ್ಲೇ ಡಾಟಾ ಇದೆ, ಯಾವ್ದಾವ್ದು
ಹ್ಞೂ
ರದ್ದಾಗಿರುತ್ತೆ, ನಾನು ಯಾವ ರೀತಿ ನಿಮ್ಗೆ ಅಪ್ಲೈ ಮಾಡ್ಬೇಕು, ಅಪ್ರೋಚ್ ಮಾಡ್ಬೇಕು
ಚೇಂಜ್ ಆಗಿದೆ ಅದನ್ನೆಲ್ಲ ವಾಪಸ್ ರಿಸ್ಟೋರ್ ಮಾಡ್ತೀವಿ ಅಂತ
ಅಲ್ಲ, ರೆಸ್ಟೋರ್ ಮಾಡ್ತೀವಿ.
ನಾನು?
ರಿಸ್ಟೋರ್ ಮಾಡ್ತೀವಿ.
ಹಾ,
ಅವ್ರೇನು ಅರ್ಜಿ ಕೊಡೋದು ಬೇಕಿಲ್ಲ,
ಅಲ್ಲಲ್ಲ, ಅವು ಅಲ್ಲಲ್ಲ, ರೆಸ್ಟೋರ್ ಮಾಡಿರೋದು ಬಿ ಪಿ ಎಲ್ ಹೋಲ್ಡರ್ಸಿಗೆ ಹ್ಯಾಂಗೆ ಗೊತ್ತಾಗಬೇಕು ಅಂತ ಅವ್ರು ಕೇಳೋದು.
ಈಗ ನಾನು ನಂದು ಸರ್ ಒಂದೇ ಸರ್, ನಂದು ರದ್ದಾಗಿದೆ, ನಾನು ಯಾವ ರೀತಿ ನಿಮ್ಮ ಹತ್ರ ಬರಬೇಕು ಕಾರ್ಡ್?
ಹೇಳ್ತೀನಪ್ಪ, ಹೇಳ್ತೀನಿ, ಹೇಳ್ ನೀವು ಬರಬೇಕಾಗಿಲ್ಲ.
ಬರಬೇಕಾಗಿಲ್ಲ.
ನೀವು ಎಲ್ಲಿ ಅಕ್ಕಿ ತಗೊಳ್ತಿದ್ರು ಅಲ್ಲಿ ವಾರ ಆದಮೇಲೆ ಹೋದರೆ ಅಕ್ಕಿ ಕೊಡ್ತಾರೆ. ಎಲ್ಲಿ ಬರಬೇಕಾಗಿಲ್ಲ, ಅದೇ ಕಾರ್ಡ್ ತಗೊಂಡು ಹೋಗ್ಬೇಕು ಅಷ್ಟೇ.
ಅಲ್ಲ ಕಾರ್ಡ್ ಹಾ ಅಲ್ಲ
ಹಳೇ ಕಾರ್ಡೇ ತಗೊಂಡು ಹೋಗ್ಬೇಕು, ಅಲ್ಲೇ ಹೋಗ್ಬೇಕು.
Sir, ಮಾನದಂಡಗಳ ಬಗ್ಗೆ ಇನ್ನೊಂದು ಸ್ವಲ್ಪ ನೀವು
Thank you very much. ಮಾನದಂಡಗಳು ಬಿಟ್ಬಿಡ್ರಿ, ಯಾವ ಮಾನದಂಡ ಸದ್ಯಕ್ಕಿಲ್ಲ. ಈಗ ಎರಡೇ, ಆ ಇಬ್ಬರಿಗೆ ನಿಲ್ಸಿದ್ವಿ, ಮಿಕ್ಕಿದ್ದ ಆಮೇಲೆ ಮಾತಾಡೋಣ. ಎಲ್ರಿಗೂ ನಮಸ್ಕಾರ.
ಸರ್ ಮುನಿಯಪ್ಪ ಸರ್, ಇನ್ನೊಂದು ಸರ್, ಸರ್ ಇಷ್ಟೆಲ್ಲ ರಾದ್ಧಾಂತ
ಸರ್, ಜಮೀನು ಒಂದಿದೆ ಸರ್, ಲ್ಯಾಂಡ್ ಒಂದಿದೆ ಸರ್,
ಇಲ್ಲ, ಮಾಡಿಲ್ಲ
ಅದ್ರ ಬಗ್ಗೆ ಇಲ್ಲಪ್ಪ, ಈಗ ಮಾತಾಡ್ತಾ ಇಲ್ಲ.
ಆಗಿಲ್ಲ, ರದ್ದಾಗಿದೆ ಅಲ್ಲ,
ಮಾಡಿಲ್ಲ.
ಇಷ್ಟು ದೊಡ್ಡ ಮಟ್ಟದ ಕಾರ್ಯಾಚರಣೆ
ರದ್ದಾಗಿದೆ
ರಿಸ್ಟೋರ್ ಮಾಡ್ತಾರೆ, ರಿಸ್ಟೋರ್ ಮಾಡ್ತಾರೆ,
ಮಾಡ್ಬಿಟ್ಟು ಏನು ಪ್ಲಾನ್ ಮಾಡ್ಕೊಂಡಿರ್ಲಿಲ್ವ ಇಲಾಖೆ?
ಈಗ ನಿಮ್ಗೆ ನಾನು ಕಳಿಸ್ತಾರೆ ಸರ್, ನಾನು
ಯಾಕೆಂದ್ರೆ ಜನ ಬೀದಿಗೆ ಬಂದ ಮೇಲೆ ನೀವು ಎಚ್ಚೆತ್ಕೊಳ್ಳುವಂತ ಪರಿಸ್ಥಿತಿ ನಿರ್ಮಾಣ ಆಯ್ತಾ ಅಂತ.
ರಿಸ್ಟೋರ್ ಮಾಡ್ತಾರೆ, ರಿಸ್ಟೋರ್ ಮಾಡ್ತಾರೆ.
ಹಾ, ಸಿಎಂ ಸರ್, ಸಿಎಂ ನೆನ್ನೆ ಒಂದು ಸ್ಟೇಟ್ಮೆಂಟ್ ಹಾಕಿದ್ದಾರೆ ಸರ್, ಯಾರು ಅಧಿಕಾರಿಗಳಿದ್ದಾರೆ ಅವ್ರ ವಿರುದ್ಧ ನಾವು ಕ್ರಮ ತೆಗೆದುಕೊಳ್ತೇವೆ ಈ ರೀತಿ ರದ್ದು ಮಾಡಿದ್ರೆ ಅಂತ. ಅದಕ್ಕೆ ನೀವು ಬದ್ಧರಾಗಿದ್ದೀರಾ ಸರ್?
ನಾನೇ ಜವಾಬ್ದಾರಿ. ಹೌದು ಹೌದು, ಮತ್ತೆ ನಾನೇ. ನಮ್ಮ ಕೆಳಗ ನಮ್ಮ ಕೆಳಗಡೆ ಅವ್ರು ಕೆಲಸ ಮಾಡ್ತಾರೆ. ನಾವೀಗ ಎರಡು ಗಂಟೆ ಮೀಟಿಂಗ್ ಮಾಡಿದ್ದೀವಿ. ನಾಳೆಯಿಂದ ಯಾವ ಅಧಿಕಾರಿಗಳು ಕೂಡ ಶಿಸ್ತಾಗಿ ಕೆಲಸ ಮಾಡಿ ಆ ರೆಸ್ಟೋರ್ ಮಾಡಿ ಅವರಿಗೆ ವಾರದಲ್ಲಿ ವಾಪಸ್ ಕೊಡಬೇಕನ್ನೋ ನಿರ್ಣಯ ಮಾಡಿದ್ದೀವಿ. ಅದನ್ನು ಜಾರಿ ಮಾಡ್ತೀವಿ. ಎಲ್ಲರೂ ಕೂಡ ಕಾರ್ಯೋನ್ಮುಖರಾಗಿದ್ದಾರೆ, ಮಾಡ್ತಾರೆ ಅವರು.
ಬಿಜೆಪಿ ಅವರು ರಾಜೀನಾಮೆ ಕೇಳ್ತಾ ಇದ್ದಾರೆ ಸರ್.
Muniyappa sir,
ಅವ್ರು ಹೇಳಿದ್ದಕ್ಕೆ ಸ್ವಾಗತ ಮಾಡೋಣ.
ಸರ್
ನಮಸ್ಕಾರ.
sir Muniyappa sir, apply ಮಾಡಿ ಪೆಂಡಿಂಗ್ ಅಲ್ಲಿ ಇದಾರಲ್ಲ, ಅವ್ರಿಗೆ ಯಾವಾಗ ಕಾರ್ಡ್, ಅಂದ್ರೆ ಎಲಿಜಿಬಲ್ ಆಗಿರೋರಿಗೆ ಯಾವಾಗ ಕಾರ್ಡ್ ಇಶ್ಯೂ ಮಾಡ್ತೀರಾ?
ನೋಡಮ್ಮ, ಇದೆಲ್ಲ ಇದೆಲ್ಲ ಮುಗಿದ ಮೇಲೆ ಪೆಂಡಿಂಗ್ ಇರೋದ್ರಲ್ಲಿ ಕೂಡ ನಾವು ಅರ್ಥ ಮಾಡ್ಕೊಳ್ಳಿ. ಈ ದೇಶದಲ್ಲಿ ಅರವತ್ತಾರು ಪರ್ಸೆಂಟು ನಾವು ಬಿಲೋ ಪಾವರ್ಟಿ ಲೈನ್ ಅಂತ ತೀರ್ಮಾನ ಮಾಡಿದ ಮೇಲೆ ಕೂಡ ಕೆಲವು ಅರ್ಜಿಗಳು ಬಿ ಪಿ ಎಲ್ ಇದೆ ಅಂತ ಬಂದಿದ್ದಾರೆ. ಅದನ್ನು ಇದೆಲ್ಲ ಸೆಟ್ಲ್ ಆದಮೇಲೆ ಮತ್ತೆ ಇವರೆಲ್ಲ ವಾಪಸ್ ಅಕ್ಕಿ ತಗೊಳ್ಳೋ ಕಾರ್ಯಕ್ರಮ ಜಾರಿ ಆದಮೇಲೆ ಮತ್ತೆ ಅದನ್ನು ಇದನ್ನು ಪೂರ್ತಿ ಆದಮೇಲೆ ಹೇಳ್ತೀನಮ್ಮ.
ಎಷ್ಟು ದಿವಸ ಆಗ್ಬೋದು ಇದು ವಾಪಸ್ ಇದಾಗ?
ಸರ್, ಗ್ಯಾರಂಟಿಗಳ ಹೊರೆ ನೀಗಿಸೋದಕ್ಕೆ ಈ ರೀತಿಯ ಒಂದು ಕಸರತ್ತ ಸರ್. ಯಾಕೆಂದ್ರೆ ಸರ್
ಏನೇನು ಏನು ಅದು ಈ ಶ್ರಮ್ದು ಏನಾಯ್ತು ಅದು ಹೇಳಿ.
ಈ ಶ್ರಮ ಒಟ್ಟು ಎಂಬತ್ತು ಸಾವಿರ ಸರ್.
ಈ ಶ್ರಮ್ದು ಹಾಂ ಹಾಂ ಕೊಟ್ಟು
ಒಟ್ಟು ಒಟ್ಟು ಎಂಬತ್ತು ಸಾವಿರ ಕೊಟ್ಟಿದ್ದೀವಿ ಸರ್.
ಮುನಿಯಪ್ಪ ಸರ್, ಇನ್ನೊಂದು ಸರ್ ಸರ್
ಎಂಬತ್ತು ಸಾವಿರ ಈ ಶ್ರಮ್ ಕಾರ್ಡು ಎಂಬತ್ತು ಸಾವಿರ ಅದನ್ನು ಕೊಡ್ತಾ ಇದ್ದೀವಿ, ಏನು ತೊಂದರೆ ಇಲ್ಲ.
ಸರ್ ಇನ್ನೊಂದು ವಿಚಾರ ತಮ್ಮ ಗಮನಕ್ಕೆ ಬಂದಿದ್ದೀರೋ ಗೊತ್ತಿಲ್ಲ, ತಾವು ಒಂದೂವರೆ ವರ್ಷ ಆಯ್ತು ಈ ಸಚಿವರಾಗಿ. ಬಿ ಪಿ ಎಲ್ ಕಾರ್ಡ್ಗೆ ಹೊಸದಾಗಿ ಅರ್ಜಿ ಹಾಕೊಂಡ್ರೆ ವರ್ಷಗಳಿಂದ ಕಾಯ್ತಾ ಇದಾರೆ, ಅವ್ರಿಗೆ ನೀವಿನ್ನೂ ಕ್ಲಿಯರ್ ಮಾಡಿಲ್ಲ. ಅದು ತಮ್ಮ ಗಮನದಲ್ಲಿ ಇದೆಯಾ ಸರ್? ಗೊತ್ತಾ ತಮಗೆ?
ಅದೆಲ್ಲ ಗಮನದಲ್ಲಿದೆ ಅವ್ರಿಗೆ.
ಕೆಲವರು ಹೆಸರನ್ನ ಬದಲಾಯಿಸ್ಕೊಂಡು ಪ್ರತ್ಯೇಕ ಕಾರ್ಡ್ ಮಾಡ್ಕೋಬೇಕಾದ್ರೆ ಕೇಸ್ ಸ್ಟಡಿ ಕೊಡ್ತೀವಿ ಸರ್, ಕೇಸ್ ಸ್ಟಡಿ ಕೊಡ್ತೀವಿ.
ನೋಡಿ, ಅಲ್ಲಲ್ಲ ಅಲ್ಲ ಅವ್ರಿಗೆ
ಅವ್ರು ಹೋಗಿ ನಿಮ್ಮ ಕಂಪ್ಯೂಟರ್ ಆಪರೇಟರ್ ಮತ್ತೊಬ್ರು ಯಾರಿಗೋ ಕಾಸು ಕೊಟ್ರೆ ಕಾರ್ಡ್ ಆಗುತ್ತೆ ಅಂತ ಜನ ಮಾತಾಡ್ಕೊತಿದ್ದಾರೆ.
ಅವ್ರಿಗೂ ಕೊಡೋಣ,
ಬೇಸಿಕಲಿ ಬೇಕಾದಂತ ಜನರಿಗೆ ಇದು ತಮ್ಮ ಗಮನಕ್ಕೆ ಬಂದಿಲ್ವಾ ಸರ್?
ಅವ್ರಿಗೂ ಕೊಡೋಣ. ಬಹಳ ಕಡಿಮೆ ಇದ್ದಾರೆ ಅವರು. ಅರವತ್ತಾರು ಅಲ್ಲಲ್ಲ ಅರವತ್ತು ಅರವತ್ತಾರು ಪರ್ಸೆಂಟ್
ಸರ್ ಈಗ ಸರ್ ಈಗ ನೀವು ರದ್ದಾಗಿಲ್ಲ ಅಂತ ಹೇಳ್ತಾ ಇದ್ದೀರಿ ಸರ್.
ಹ್ಞೂ ಡಿ ಬಿ ಟಿ ಆಗ್ತಾ ಇದೆ. ಡಿ ಬಿ ಟಿ ಏನೂ ತೊಂದರೆ ಇಲ್ಲ.
ಆಗಸ್ಟ್ ಆಗಿದೆ ಸರ್, ಆಗಸ್ಟ್ ಆಗಿದೆ ಸರ್.
ಸರ್, ನಿಮ್ ವೆಬ್ಸೈಟ್ ಅಲ್ಲೇ ತೋರಿಸ್ತಾ ಇದೆ ಡಿ ಬಿ ಟಿ ಆಗಿರೋ ಮಾಹಿತಿ
ಆಗಸ್ಟ್ ಆಗಿದೆ, ಅಲ್ಲೆಲ್ಲ ಆಗಸ್ಟ್ ಆಗಸ್ಟ್ ಕೊಟ್ಟಾಗಿದೆ, ಆಗಸ್ಟ್ ಕೊಟ್ಟಾಗಿದೆ.
ಆಗಸ್ಟ್ ತಿಂಗಳವರೆಗೆ ಆಗಿದೆ, ಸೆಪ್ಟೆಂಬರ್ ಅಕ್ಟೋಬರ್ ಆಗಿಲ್ಲ
ಸೆಪ್ಟೆಂಬರ್ದು ರಿಲೀಸ್ ಆಗ್ತಾ ಇದೆ. ಸೆಪ್ಟೆಂಬರು ಅಕ್ಟೋಬರ್ದು ಕೂಡ ಎರಡೂ ತಿಂಗಳದ್ದು ಒಂದೇ ಸಾರಿ ರಿಲೀಸ್ ಆಗ್ತದೆ. ಈ ವಾರದಲ್ಲಿ ಅವ್ರಿಗೆಲ್ರಿಗೂ ಹಣ ಸೇರ್ತದೆ.
ಸರ್. ಈಗ ಸರ್ ಸರ್ ಸರ್ಕಾರ ದಾಖಲೆ ಪ್ರಕಾರ ಸರ್, ಈ ಗವರ್ನೆನ್ಸ್ ಹತ್ರ ನೀವು ಒಂದು ಮಾಹಿತಿ ತಗೊಂಡಿದ್ದೀರಿ, ಇಪ್ಪತ್ತೆರಡು ಲಕ್ಷ ಅನರ್ಹ ಕಾರ್ಡ್ ಇದೆ ಅಂತ ಆಗಸ್ಟ್ ನಲ್ಲೇ ನಿಮಗೆ ಮಾಹಿತಿ ಬಂದಿದೆ. ನಿಮ್ ಕಮಿಷನರು ಎಲ್ಲಾ ಡಿಸ್ಟ್ರಿಕ್ಟ್ ನಿರ್ದೇಶಕರುಗಳಿಗೆ ಲೆಟರ್ ಬರೆದಿದ್ದಾರೆ, ಇಪ್ಪತ್ತೆರಡು ಲಕ್ಷ ಅನರ್ಹ ಇದೆ ಅನ್ನೋದು ಅಫಿಷಿಯಲ್ ಡೇಟಾ. ಈಗ ನೀವು ಕೇಂದ್ರ ಸರ್ಕಾರ ನಿರ್ದೇಶನದ ಮೇಲೆ ಮಾಡಕ್ ಹೊರಟಿದೀವಿ ಅಂತ ಹೇಳ್ತಾರೆ. ನಿಮ್ಮ ಅಧಿಕಾರಿಗಳು ನಿಮ್ಗೆ ಇದನ್ನ ಹೇಳಿಲ್ವಾ, ಇಪ್ಪತ್ತೆರಡು ಲಕ್ಷ ಅನರ್ಹ ಇದಾವೆ ನಾವು ಮಾಡಿ ಅಲ್ಲ ಮಾಡಿ ನೀವು ಮಾಡಿಲ್ಲ ಅಂತಿದ್ರೆ ಸರ್, ಗ್ರೌಂಡ್ ಅಲ್ಲಿ ಆಗಿದಾವೆ, ಉದಾಹರಣೆಗಳಿದಾವೆ, ಸಾಕಷ್ಟಿದಾವೆ.
ಎಲ್ಲ
ಈ ಅಧಿಕಾರಿಗಳು ನಿಮಗೆ ಈ ಮಾಹಿತಿ ಹೇಳಿಲ್ವಾ, ರದ್ದು ಮಾಡ್ತಾ ಇದೀವಿ ಅಂತ ಹೇಳಿಲ್ವಾ?
ಈ ವಿಷಯ ಈಗ ಎರಡೇ ಐಟಮ್ ಹೇಳಿದ್ದೀನಿ, ನಾವು ಬಿಟ್ಟು ಎಲ್ಲ ರೆಸ್ಟೋರ್ ಆಗಿದೆ. ಈಗ ಅದ್ರದ್ದು ಸಬ್ಜೆಕ್ಟ್ ಏನಿಲ್ಲ, ಯಥಾಸ್ಥಿತಿ ನಡೀತಾ ಇದೆ.
ಸರ್ ಸರ್ ಒಂದ್ ನಿಮಿಷ ಸರ್. ಸರ್ ಸರ್ ನೀವ್ ಹೇಳ್ತಾ ಇದ್ದೀರಾ ಒಂದು ಲಕ್ಷದ ಐವತ್ ಸಾವಿರದ ಐವತ್ ಸರ್ ಒಂದು ಸರ್ ನೀವ್ ಹೇಳ್ತಾ ಇದ್ದೀರಾ ಸರ್, ಈಗ ಆಗಿರ್ತಕ್ಕಂಥದ್ದು ಕೆಲವು
ಏನು ಗೊಂದಲ ಇಲ್ಲ, ನಾಳೆಯಿಂದ ಎಲ್ಲ ಸರಿ ಹೋಗ್ತದೆ ಬಿಡ್ರಿ. ನಾಳೆಯಿಂದ ಎಲ್ಲ ಸರಿ ಹೋಗ್ತದೆ, ಗೊಂದಲ ಇಲ್ಲ, ಗೊಂದಲ ಇಲ್ಲ.
ನಿಮ್ಮ ಅಧಿಕಾರಿಗಳಿಗೆ ಗ್ರೌಂಡಿಗೆ ಹೋಗಿ ನೋಡಕ್ ಹೇಳಿ, ನಿಮ್ಮ ಅಧಿಕಾರಿಗಳಿಗೆ ಗ್ರೌಂಡಿಗೆ ಹೋಗಿ ನೋಡಕ್ ಹೇಳಿ, ಎಷ್ಟು ಜನ ಅರ್ಜಿ ಹಾಕೊಂಡಿದ್ದಾರೆ ಪಾಪ, ಹೊಸದಾಗಿ ಎಷ್ಟು ಜನಕ್ಕೆ ಒಂದೂವರೆ ವರ್ಷದಿಂದ ಸಿಕ್ಕಿಲ್ಲ, ಅರ್ಜಿ ಹಾಕಿದವ್ರು ಎಷ್ಟು ಅಥವಾ ಇದರಲ್ಲಿ ಕಳ್ಕೊಂಡರೆ ಎಷ್ಟು, ಯಾವ ಮಾನದಂಡದ ಮೇಲೆ ಅವ್ರನ್ನ ಬಿ ಪಿ ಎಲ್ ಇಂದ ಹೊರಗಿಟ್ರು?
ನೋಡಪ್ಪ, ನೋಡಿ, ಚುನಾವಣೆ ಏಳು ಏಳು ಗಂಟೆ ಕೇಳ್ರಿ.
ಬೇಸಿಕ್ ಸೆನ್ಸ್ ಅಲ್ವಾ ಸರ್? ತಿನ್ನೋ ಅನ್ನ ಅಕ್ಕಿ ಅನ್ನ ಭಾಗ್ಯ ಅಂತಿದೆ, ಅವ್ರಿಗೆ ಬೇಕಲ್ವಾ ಸರ್ ಅದು?
ಇಲ್ಲ ರೀ, ಎರಡು ಎರಡು ವರ್ಷದಿಂದ ಪೆಂಡಿಂಗ್ ಇದ್ದಂಥದ್ದು ಎರಡು ಲಕ್ಷ ತೊಂಬತ್ತೈದು ಸಾವಿರ ಕಾರ್ಡನ್ನು ಅದನ್ನೆಲ್ಲ ಪರಿಷ್ಕರಣೆ ಮಾಡಿ ಒಂದು ಲಕ್ಷ ತೊಂಬತ್ತಾರು ಸಾವಿರ ಕಾರ್ಡ್ಗೆ, ಒಂದು ಲಕ್ಷ ಎರಡು ಲಕ್ಷದ ಮೂವತ್ತಾರು ಸಾವಿರ ಕಾರ್ಡ್ಗೆ ನಾವು ಎರಡು ಲಕ್ಷ ಅರವತ್ತೊಂಬತ್ತು ಸಾವಿರ ಅರವತ್ತೊಂಬತ್ತು ಎರಡು ಲಕ್ಷ ಎರಡು ಲಕ್ಷ ತೊಂಬತ್ತೈದರಲ್ಲಿ ಎರಡು ಲಕ್ಷ ಅರವತ್ತೊಂಬತ್ತು ಸಾವಿರದ ಐನೂರ ಮೂವತ್ತಾರು ಕಾರ್ಡ್ಗೆ ಲಾಗಿನ್ಗೆ ತಂದಿದ್ದೀವಿ. ಅವರು ಅಕ್ಕಿ ತಗೊಳ್ತಾ ಇದ್ದಾರೆ, ಎರಡು ತಿಂಗಳಿಂದ ತಗೊಳ್ತಾ ಇದ್ದಾರೆ. ಇದು ನಮ್ಮ ಸರ್ಕಾರ ಅಂತ ಹೇಳೋದಲ್ಲ, ಹಿಂದೆ ಎರಡು ವರ್ಷದಿಂದಾನೂ ನಿಂತಿತ್ತು. ಇದನ್ನು ಕ್ಲಿಯರ್ ಮಾಡಿದ್ದೀವಿ. ಈಗ ನೀವು ಹೇಳ್ತಾ ಇದ್ದೀರಲ್ಲ, ಈಗ ಹೊಸದಾಗಿ ಅರ್ಜಿ, ಈ ಅರ್ಜಿಗಳೆಲ್ಲ ಪರಿಷ್ಕರಣೆ ಆದಮೇಲೆ ಎರಡು ತೊಂಬತ್ತೈದಕ್ಕೆ ಒಂದು ಲಕ್ಷ ಅರವತ್ತೊಂಬತ್ತು ಸಾವಿರದ ಐನೂರ ಮೂವತ್ತಾರು ಜನ ಬಿ ಪಿ ಎಲ್ ಕಾರ್ಡ್ಗೆ ಒಳಪಡ್ತಾರೆ, ಅವರಿಗೆಲ್ಲ ಕೊಡ್ತಾ ಇದ್ದೇವೆ. ಈಗ ಹೊಸ ಅರ್ಜಿಗಳ ವಿಷಯ ನೀವು ನಮ್ಮ ಗಮನಕ್ಕೆ ತಂದಿದ್ದೀರಿ. ನಾನು ಆದಷ್ಟು ಬೇಗ ಆ ಹೊಸ ಅರ್ಜಿಗಳು ಏನು ಪೆಂಡಿಂಗ್ ಇದೆ, ನಮ್ಗೆ ಅಕ್ಕಿ ಸಿಕ್ಕಿಲ್ಲ ಅಂತ, ಅದನ್ನು ಆದಷ್ಟು ಬೇಗ ಓಪನ್ ಮಾಡಿ ಅವ್ರಿಗೂ ಕೂಡ ಅಕ್ಕಿ ಕೊಡೋಣ.
Sir Sir ಇನ್ನೊಂದು ಸರ್ ಸರ್ ಇನ್ನೊಂದು ಕ್ಲಾರಿಟಿ ಸರ್.
Thank you. ಹಾಂ,
ಸರ್, ಈಗ ಮೂರು ಲಕ್ಷದ ಮೂರು ಲಕ್ಷದ ಎಂಬತ್ತೊಂದು ಸಾವಿರ ಕಾರ್ಡು ಸಸ್ಪೆಂಡ್ ಆಗಿದೆಯಾ ಅಥವಾ ಏನಿಲ್ವಾ ಸರ್?
ಯಾವುದು
ಮೂರು ಲಕ್ಷದ ಎಂಬತ್ತೊಂದು ಸಾವಿರ ಕಾರ್ಡು ಸಸ್ಪೆಂಡ್ ಆಗಿದೆಯಾ?
ರೆಸ್ಟೋರ್ ಮಾಡಿದ್ದೀವಿ.
ಮೂರು ಲಕ್ಷದ ಎಂಬತ್ತೊಂದು ಸಾವಿರ ಕಾರ್ಡು.
ಏನು ಕಾರ್ಡ್ಗಳು ನಾವು ಪೆಂಡಿಂಗ್ ಇಟ್ಟಿದ್ದೀವಿ ಅದನ್ನು ರೆಸ್ಟೋರ್ ಮಾಡಿದ್ದೀವಿ. ಎಕ್ಸೆಪ್ಟ್, ಅರ್ಥ ಮಾಡ್ಕೊಬೇಡಿ, ಎಕ್ಸೆಪ್ಟು ಇನ್ಕಮ್ ಟ್ಯಾಕ್ಸನ್ನು ಸರ್ಕಾರಿ ಕೆಲಸದಲ್ಲಿರೋರು ಬಿಟ್ಟು ಅದನ್ನು ಕೂಡ ನಿಮ್ಗೆ ಲೆಕ್ಕ ಕೊಟ್ಟಿದ್ದೀನಿ.
ಅಲ್ಲ ಸರ್, ಯಾಕೆಂದ್ರೆ ನಮ್ಗೆ ಸರ್ ಸಿ ಎಂಗೆ ಕೊಟ್ಟಿರ್ತಕ್ಕಂಥ ವರದಿ ಪ್ರಕಾರ, ಯಾಕೆ ಸರ್
ಒಂದು ಲಕ್ಷ ಅಲ್ಲಲ್ಲ ಒಂದು ಲಕ್ಷ ಎರಡು ಸಾವಿರ ಅಂತ ಕೊಟ್ಟಿದ್ದೀನಿ. ಅದು ಬಿಟ್ಟು ಮಿಕ್ಕಿದ್ದೆಲ್ಲಾನು ಯಥಾಸ್ಥಿತಿ ಎರಡು ತಿಂಗಳಿಗೆ ಹಿಂದೆ ಯಾವ ರೀತಿ ಇತ್ತು ಆ ರೀತಿ ನಡ್ಕೊಂಡು ಹೋಗ್ತದೆ.
ಸರ್ ಸಿ ಎಂ ಸಿ ಎಂಗೆ ತಲುಪಿರೋ ವರದಿ ಒಂದು ಇದೆ ನಮ್ಮ ಹತ್ರ, ಅದನ್ನ ನೀವು ಸರಿಯೋ ತಪ್ಪು ಅಂತ ನೀವು ಹೇಳ್ಬೇಕು. ಹದಿಮೂರು ಲಕ್ಷದ ಎಂಬತ್ತೇಳು ಸಾವಿರ ಕಾರ್ಡು ಅನರ್ಹರು ಅನರ್ಹತೆ ಇದೆ ಅಂತಲೂ ಕೂಡ ಒಂದು ವರದಿ ಹೋಗಿದೆ ಅಂತ ನಮ್ಗೆ ಮಾಹಿತಿ ಇದೆ.
ಅದೆಲ್ಲ
ಅದನ್ನ ನೀವು ಕೌಂಟ್ ಮಾಡಿದೀರಾ? ಅದು ಇದು ಸತ್ತ ಸತ್ಯನೋ ಸುಳ್ಳು ಇದು?
ಅದೆಲ್ಲ ಕರೆಕ್ಟಾಗಿತ್ತು.
ಹಾ
ಏನು ನಮ್ಮವ್ರ ಮಾಹಿತಿ ಕರೆಕ್ಟ್ ಮಾಡಿದರೆ ಅದೆಲ್ಲ ಇದೆ. ಎಲ್ಲೋ ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ಏರ್ಪೇರ್ ಇದೆ ಅಂತ ನಾನು ಒಪ್ಕೊಳ್ತಾ ಇದ್ದೀನಲ್ಲ, ಅದರಿಂದ ಇದು ಗೊಂದಲ ಆಗಿದೆ. ಅದರಿಂದ ರೆಸ್ಟೋರ್ ಮಾಡಿದ್ದೀವಿ. ಎಲ್ಲರೂ ಅಕ್ಕಿ ತಗೊಂಡ್ಲಿ. ನಾನು ಆಮೇಲೆ ನಿಂದ ಮತ್ತೆ ನಿಮ್ಮನ್ನು ಕರಿತೀನಿ.
ಸರ್, ನೀವು ಏಳು ದಿನ ಬಿಟ್ಟು.
ಹೊಸ ಕಾರ್ಡು ಹೊಸ ಕಾರ್ಡ್ ಬಿಡಲಿಲ್ಲ ಅಂತ ಹೇಳಿದಿರಿ, ಅದ್ರ ಬಗ್ಗೆ.